Hi, welcome to Coffeenaadu Kannada ವ್ಲಾಗ್ಸ್ಗೆ ಎಲ್ರಿಗೂ ಸ್ವಾಗತ. ಆ್ಯಂಡ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತೀನಿ ಫ್ರೆಂಡ್ಸ್. ಇದೊಂದು ಚಾರ್ಕೋಲ್ ಅವ್ರದ್ದು ಸಿ ಮಟ್ ಫೇಸ್ ವಾಶ್ ಅಂತ ಹೇಳ್ಬಿಟ್ಟು, ಇದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಅದರಲ್ಲೂ pigmentation ಇರೋರಿಗಂತೂ ತುಂಬಾ ಫೇಸಿಗೆ ತುಂಬಾ ಯೂಸ್ಫುಲ್ ಆಗಿದೆ. ಇದನ್ನು ನಾನು ಸಿಕ್ಸ್ ಮಂತಿಂದ ಯೂಸ್ ಮಾಡಿಬಿಟ್ಟು ನಾನು ವೀಡಿಯೋ ಮಾಡಿದ್ದೀನಿ. ನನಗೆ ಇದು ತುಂಬಾ ರಿಸಲ್ಟ್ ಕೊಟ್ಟಿದೆ. ಆ್ಯಂಡ್ pigmentation ಇರೋರಿಗೆ ಇದು ಯೂಸ್ ಮಾಡ್ತಾ ಮಾಡ್ತಾ ಒಂದು ತಿಂಗಳಲ್ಲೇ ಏನಾದ ಏನು ಯೂಸ್ ಮಾಡ್ತಾಯಿದ್ದೀರಾ ಸ್ಕಿನ್ನಿಗೆ ಅಂತ ತುಂಬ ಜನ ಕೇಳ್ತಾರೆ. ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ. ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ಲಾಗಿ ಇದೆ ಇದು. ಮತ್ತು ಇದರಲ್ಲಿ ಬಳಸಿರುವಂಥ ಇಂಗ್ರೀಡಿಯೆಂಟ್ಸ್ ಏನಿದೆಯೋ ಇದೆಲ್ಲ ಆರ್ಗಾನಿಕ್ ಆಗಿದೆ. ಆ್ಯಂಡ್ ಇದು ಎಲ್ಲ ಸ್ಕಿನ್ನವರು ಯೂಸ್ ಮಾಡ್ಬೋದು. ಅದರಲ್ಲೂ ಆಯ್ಲಿ ಫೇಸರಿಗಂತೂ ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ. ಆ್ಯಂಡ್ ಇದು ಅಂದರೆ ಕಮ್ ಕಾಂಪ್ಲಿಕೇಶನ್ ಏನೂ ಇರಲ್ಲ ಇದರಲ್ಲಿ. ಸ್ಕಿನ್ನನ್ನು ಆ್ಯಂಡ್ ಗ್ಲೋ ಕೂಡ ಮಾಡುತ್ತೆ. ಇದೇನಿಲ್ಲ, ನಾವು ಮಾಮೂಲಿಗೆ ಏನು ನಾವು ಮಾರ್ನಿಂಗ್ ಯಾವಾಗ ಬೇಕಾದರೂ ನಾವು ಯಾವಾಗೆಲ್ಲ ಫೇಸ್ನ ನಾವು ವಾಶ್ ಮಾಡ್ತೀವೋ ಆವಾಗೆಲ್ಲ ಇದು ಇದನ್ನು ಹಿಂಗೆ ಜಸ್ಟ್ ಹಿಂಗೆ ಶೇಕ್ ಮಾಡಿಬಿಟ್ಟು ಈ ಥರ ಪ್ರೆಸ್ ಮಾಡಿದ್ರೆ ನೊರೆ ಥರ ಬರುತ್ತೆ ಅಷ್ಟೇ. ಇದೊಂದು ಲಿಕ್ವಿಡ್ ಥರ ಇರುತ್ತೆ, ಬಟ್ ಶೇಕ್ ಮಾಡಿದಾಗ ಅದರೊಳಗೆ ನೊರೆ ನೊರೆ ಥರ ಆಗಿ ಈ ಥರ ಬರುತ್ತೆ. ಇದನ್ನು ಫೇಸ್ಗೆಲ್ಲ ನೀಟಾಗಿ ಹಾಕಿಬಿಟ್ಟು ಚೆನ್ನಾಗಿ ಸ್ಕ್ರಬ್ ಮಾಡ್ತಾ ಹೋಗಬೇಕು. ಜಾಸ್ತಿ ಏನಿಲ್ಲ, ಒಂದೆರಡರಿಂದ ಮೂರು ನಿಮಿಷ ಸ್ಕ್ರಬ್ ಮಾಡ್ತಾ ಹೋದರೆ ನಾನು ನಮ್ಮ ಫೇಸಲ್ಲಿ ಏನಿದೆಯೋ ಅದು ಡೆಡ್ ಸ್ಕಿನ್ನೆಲ್ಲ ತೆಗಿತಾ ಬರುತ್ತೆ. ಮೂಗು ಮೇಲಿರುವಂಥ ವೈಟ್ ಪ್ಯಾಚಸ್ ಏನಿದೆಯೋ, ವೈಟು ಮತ್ತು ಬ್ಲ್ಯಾಕ್ ಹೆಡ್ಸ್ ಎಲ್ಲ ಏನಿದೆಯೋ ಅದನ್ನು ಕ್ಲಿಯರ್ ಮಾಡ್ತಾ ಬರುತ್ತೆ. ಆ್ಯಂಡ್ ಸ್ಕಿ ನನ್ನ ಕೈ ನೋಡಿದ್ದೀರಾ ನೀವು, ನಾನು ಜಸ್ಟ್ ಒಂದು ಎರಡು ನಿಮಿಷ ಹಿಂಗೆ ವಾ ಇದು ಮಾಡಿಬಿಟ್ಟು ವಾಶ್ ಮಾಡಿದೆ, ಸ್ಕಿನ್ ಎಷ್ಟು ಗ್ಲೋ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಗ್ಲೋ ಬರುತ್ತೆ. ಆ್ಯಂಡ್ ಸ್ಕಿನ್ ತುಂಬ ಅಂದರೆ ತುಂಬಾ ಸಾಫ್ಟ್ ಆಗುತ್ತೆ. ಆ್ಯಂಡ್ ಇದು ಸ್ಕ್ರಬ್ ಮಾಡಬೇಕಾದ್ರೆ ನಾವು ಇದೇನು ಕೊಟ್ಟಿದ್ದಾರೋ ಇದು ತುಂಬಾ ಸ್ಮೂತಾಗಿದೆ, ರಫ್ ಆಗಿಲ್ಲ. ಆ್ಯಂಡ್ ಫೇಸಲ್ಲಿರೋ ಫೇಸ್ ತುಂಬಾ ಕ್ಲಿಯರ್ ಅನಿಸುತ್ತೆ ನೀವು ಯೂಸ್ ಮಾಡ್ತಾ ಮಾಡ್ತಾ. ಅದರಲ್ಲೂ ತ್ರೀ ಫೋರ್ ಡೇಸಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ ಇದನ್ನು. ಸೊ ಅದರಲ್ಲೂ pigmentation ಇರೋ ಇರೋರಂತೂ ಯೂಸ್ ಮಾಡಿ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಎಲ್ಲರೂ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಆ್ಯಂಡ್ ಇದೇನಿಲ್ಲ, ವಾಶ್ ಮಾಡಿದ ತಕ್ಷಣವೇ ನೀಟಾಗಿ ಈ ಥರ ವಾಶ್ ಅದು ವಾಶ್ ಮಾಡಿಬಿಟ್ಟು ಈ ಥರ ಕ್ಲೋಸ್ ಮಾಡಿ ಇಟ್ಕೊಳ್ಳೋದು ಅಷ್ಟೇ. ಇಲ್ಲಿ ಏನು ಚಾರ್ಕೋಲ್ ಅವ್ರದ್ದು ಮಾಸ್ಕ್ ಇದೆಯೋ ಅದನ್ನೇ ಫೇಸ್ ವಾಶನ್ನು ಇದು ಮಾಡಿದ್ದಾರೆ. ಇದು ಎಲ್ಲ ಮೀಶೋಗಳಲ್ಲೂ ಸಿಗುತ್ತೆ, ಸೊ ಸಾರಿ ಮೀಶೋದಲ್ಲಿ ಸಿಗುತ್ತೆ, ಬೇರೆ ಕಡೆ ನನಗೆ ಇದ್ರ ಬಗ್ಗೆ ಗೊತ್ತಿಲ್ಲ, ಮೀಶೋದಲ್ಲಂತೂ ಸಿಗುತ್ತೆ. ಆ್ಯಂಡ್ ರೇಟು ಏನು ತುಂಬ ಏನಿಲ್ಲ, ತ್ರೀ ಹಂಡ್ರೆಡ್ ಏನೋ ಇದೆ ಅಷ್ಟೇ. ಬಟ್ ಇದು ಒಂದು ಎರಡರಿಂದ ಮೂರು ತಿಂಗಳು ಬರುತ್ತೆ. ಸೊ ಎಲ್ಲರೂ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ friends. Thank you for watching.